ನಿಜಕ್ಕೂ ಶ್ಲಾಘನೀಯ. ಸಮಾಜದಲ್ಲಿ ಸರ್ಕಾರಗಳೇ ನಾಚಿಕೊಳ್ಳುವಂಥ ಕೆಲಸ ಆಗ್ತಿದೆ. ಸರ್ಕಾರ ಆಡಳಿತ ಸರ್ಕಾರಗಳು ಮಾಡಿದಂಥ ಸಮಾಜಮುಖಿಯಾಗಿರುವಂಥ ಕೆಲಸವನ್ನ ಧರ್ಮಸ್ಥಳ ಶ್ರೀ ಕ್ಷೇತ್ರ ಆ, ಏನು ಧರ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಟ್ರಸ್ಟ್ ವತಿಯಿಂದ ಆಯೋಜನೆ ಮಾಡಿರ್ತಕ್ಕಂಥದ್ದು ಅತ್ಯಂತ ಪ್ರಶಂಸನೀಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ಆತ್ಮೀಯರು, ತಾವೆಲ್ಲರೂ ಭಾಗವಹಿಸಿದ್ದೀರಿ. ಇವತ್ತು ಕುಡಿತದಿಂದ ಆಗ್ತಕ್ಕಂಥ ದುಶ್ಚಟ ದುಶ್ಚಟದಿಂದ ಆಗ್ತಕ್ಕಂಥ ಏನು ಸಮಾಜ ಬಾಹಿರ, ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಬಲಿಯಾಗಿ ನರಳ್ತಾ ಇರತಕ್ಕಂಥದ್ದನ್ನು ಸಾಕಷ್ಟು ಜನರನ್ನು ನಾವು ಕಾಣಬಯಸ್ತೀವಿ. ಏನು ಸಮಾಜದಲ್ಲಿ ಕುಡಿತದಿಂದ ಮೊದಲನೇದಾಗಿ ನಮ್ಮಲ್ಲಿ ಹಣ ಹೋಗುತ್ತೆ, ಹಣವನ್ನು ಕಳ್ಕೊಂತೀವಿ. ಹಣ ಕಳೆದುಕೊಂಡ ನಂತರ ಕುಟುಂಬದಲ್ಲಿ ನಂಬಿಕೆಯನ್ನು ಕಳ್ಕೊಂತೀವಿ, ಕುಟುಂಬದಲ್ಲಿ ವೈಮನಸ್ಸು ಸೃಷ್ಟಿಯಾಗುತ್ತೆ, ಹೆಣ್ಮಕ್ಳು ಕುಟುಂಬದ ಸಂಬಂಧಿಕ ಸಂಬಂಧಿಕರ ವಿಶ್ವಾಸವನ್ನು ಕಳ್ಕೊಳ್ತೀವಿ. ಅದಾದ ನಂತರ ಸಮಾಜದಲ್ಲಿ ಗೌರವ ಮೌಲ್ಯವನ್ನು ಕಳ್ಕೊಳ್ತೀವಿ..